ಭೀಮ್ ಆರ್ಮಿ ಮೂಲ ನಿವಾಸಿ ಏಕತಾ ಪರಿಷತ್ ಗ್ರಾಮ ಘಟಕ ಉದ್ಘಾಟನೆ. ಹಳ್ಳೂರು ಗ್ರಾಮದಲ್ಲಿ ಭೀಮ್ ಆರ್ಮಿ ಮೂಲ ನಿವಾಸಿ ಏಕತಾ ಪರಿಷತ್ ಗ್ರಾಮ ಘಟಕದ ಉದ್ಘಾಟನಾ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಗ್ರಾಮ ಪಂಚಾಯಿತಿ ಕಾರ್ಯಾಲಯದಿಂದ ಭವ್ಯ ಜಾಥಾ ನಡಿಗೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಲವಿತ್ ಮೇತ್ರಿ, ಸಂಘಟನೆಯ ಪ್ರಮುಖ ಪದಾಧಿಕಾರಿಗಳು ರಡೇರೆಡ್ಡಿ ಹಾಗೂ ಹಳ್ಳೂರು ಘಟಕದ ಸದಸ್ಯರು, ಗುರು ಹಿರಿಯರು, ಮಹಿಳಾ ಸಂಘಟನೆ ಸದಸ್ಯರು ಮುಂತಾದವರು ಭಾವಪೂರ್ಣವಾಗಿ ಭಾಗವಹಿಸಿದರು. ಉದ್ಘಾಟನಾ ಕಾರ್ಯಕ್ರಮದ ವೇಳೆ ಸಂಘಟನೆಯ ನಾಮಫಲಕವನ್ನು ಅನಾವರಣ ಮಾಡಲಾಗಿದ್ದು, ಬಳಿಕ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಲಾಯಿತು. ಸದಸ್ಯರು ಜೈ ಭೀಮ್ ಘೋಷಣೆಗಳೊಂದಿಗೆ ಉತ್ಸಾಹಭರಿತ ವಾತಾವರಣ ನಿರ್ಮಿಸಿದರು. ನಂತರ ಸಂವಿಧಾನ ಪೀಠಿಕೆ ಓದುವ ಕಾರ್ಯಕ್ರಮ ನಡೆಯಿತು. ರಾಜ್ಯಾಧ್ಯಕ್ಷ ಲವಿತ್ ಮೇತ್ರಿ ಮತ್ತು ಇತರೆ ನಾಯಕರು ಭಾಷಣವನ್ನ ಮಾಡಿದರು. ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿದ್ದ ಭೀಮಪುತ್ರ ಸಂತೋಷ್ ದೊಡಮನಿಯವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯ ಕುರಿತು ಮಾತನಾಡಿ ಶ್ರೋತೃಗಳ ಮೆಚ್ಚುಗೆಯನ್ನು ಗಳಿಸಿದರು. ಕಾರ್ಯಕ್ರಮದಲ್ಲಿ ಸಂಘಟನೆಯ ಸದಸ್ಯರು, ಗ್ರಾಮಸ್ಥರು, ಗುರು ಹಿರಿಯರು ಹಾಗೂ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ. ಹುಲಿ ಮಕ್ಕಳು ಆನೆ ಮುಂದೆ ನಾಯಿಗತ್ತೆ ಡ್ಯಾನ್ಸ್ ಮಾಡತ್ತೀವಿ. ಹುಲಿ ಮಕ್ಕಳು ಹುಲಿ ಆಗ್ಬೇಕಲ್ಲ, ಮತ್ತ ನಾಯಾಗಿ ಡ್ಯಾನ್ಸ್ ಮಾಡಿದ್ರೆ ಬಾಬಾ ಸಾಹೇಬ್ರ ಸಿದ್ಧಾಂತ ಉಳಿಯುತ್ತೆ ಅಲ್ಲಿ? ಹಾ, ಉಳಿಯುತ್ತೆ ಅಲ್ಲಿ. ಅವರ ಜಯಂತಿಗೆ ಸಾಧ್ಯ ಆದ್ರೆ ನಾಲ್ಕು ಜನಕ್ಕೆ ಪುಸ್ತಕ ಕೊಡೋಣ, ನಾಲ್ಕು ಪೆನ್ ಕೊಡೋಣ. ಅವ್ರ ಜಯಂತಿಗೆ ಸಾಧ್ಯ ಆದ್ರೆ ಅಪ್ಪಾಜಿಯವರೇ ಹೇಳ್ತಾರೆ, ನಾನು ಮೆರವಣಿಗೆಯಲ್ಲಿಲ್ಲ ಬರವಣಿಗೆಯಲ್ಲಿದ್ದೇನೆ. ಅವರೇ ಹೇಳ್ತಾರೆ, ನಾನು ಮೆರವಣಿಗೆಯಲ್ಲಿಲ್ಲ ಬರವಣಿಗೆಯಲ್ಲಿದ್ದೇನೆ, ನಾನು ಆಚರಣೆಯಲ್ಲಿಲ್ಲ, ನಾನು ಅನುಸರಣೆಯಲ್ಲಿದ್ದೇನೆ. ಸಾಧ್ಯ ಆದ್ರೆ ನಾನು ಅನುಸರಿಸಿ, ಸಾಧ್ಯ ಆದ್ರೆ ನಾನು ಬರೆಯಕ್ಕೆ ಪ್ರಯತ್ನ ಮಾಡಿ ಅಂತಕ್ಕಂಥ ಮಾತನ್ನ ಅವರೇ ಹೇಳ್ತಾರೆ. ಎಷ್ಟು ಜನ ಬಾಬಾ ಸಾಹೇಬ್ರನ್ನ ಫಾಲೋ ಮಾಡಿವಿ ನಾವು? ಒಂದೇ ಒಂದು ಕ್ಷಣ ಹೇಳಿಬಿಡಿ ನನಗೆ, ಬಾಬಾ ಸಾಹೇಬ್ರ ನಾಲ್ಕು ಪಕ್ಷ, ನಾಲ್ಕು ಪತ್ರಿಕೆ ಯಾವುವು? ನಾಲ್ಕು ಪತ್ರಿಕೆ ತೆಗಿತಾರೆ ಬಾಬಾ ಸಾಹೇಬ್. ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೆಂಟರ ತನಕ ನಾಲ್ಕು ಪತ್ರಿಕೆಯನ್ನು ಬಾಬಾ ಸಾಹೇಬರು ತೆರೀತಾರೆ. ಯಾವ ಪತ್ರಿಕೆ ಒಂದೇ ಕ್ಷಣ ಹೇಳ್ಬಿಡ್ರಿ ನನಗೆ. ಒಂದು ಪತ್ರಿಕೆ ಬಗ್ಗೆ ಅರಿವಿಲ್ಲ ನಮಗೆ ಇವತ್ತಿನ ದಿವಸ.
ನಾಳೆ ಅಕ್ಟೋಬರ್ ಹದಿನಾಲ್ಕಕ್ಕೆ ನಾವೆಲ್ಲರೂ ಕೂಡ ಧಮ್ಮ ಧ್ಯಾನ ದಿನ ಅಂತೇಳಿ ಏನು ನಾಗ್ಪುರಕ್ಕೆ ಹೋಗ್ತೀವಿ. ನಾಲ್ಕು ಪತ್ರಿಕೆ ಬಗ್ಗೆ ಅರಿವಿಲ್ಲ ನಮಗೆ. ಬಾಬಾ ಸಾಹೇಬರು ನಮಗೋಸ್ಕರ ನಾಲ್ಕು ಪತ್ರಿಕೆ ತೆರೆದ್ರು. ಮೂಕ ನಾಯಕ, ಬಹಿಷ್ಕೃತ ಭಾರತ, ಸಮತಾ, ಜನತಾ ಅಂತಕ್ಕಂಥ ನಾಲ್ಕು ಪತ್ರಿಕೆ ಅಂತ ತೆರೆದ್ರು. ಈ ನಾಲ್ಕು ಪತ್ರಿಕೆ ಬಗ್ಗೆ ಒಂದು ಪತ್ರಿಕೆ ಬಗ್ಗೆ ನಮ್ಗೆ ಅರಿವಿಲ್ಲ. ಒಂದೇ ಒಂದು ಪತ್ರಿಕೆನ ಅರ್ಥ ಮಾಡ್ಕೊಂಡಿವ ನಾವು, ಗೊತ್ತಿಲ್ಲ ನಮಗೆ. ಯಾವಾಗ ಬಾಬಾ ಸಾಹೇಬ್ರನ್ನ ಓದೋದು, ಯಾವಾಗ ಬಾಬಾ ಸಾಹೇಬ್ರನ್ನ ಅರ್ಥ ಮಾಡ್ಕೊಳ್ಳೋದು, ಯಾವಾಗ ಬಾಬಾ ಸಾಹೇಬ್ರ ಕಡೆ ಮುಖ ಮಾಡೋದು? ಶಿಕ್ಷಣ ಅಂತಕ್ಕಂಥದ್ದು ಹುಲಿ ಹಾಲಿದ್ದಂಗೆ ಬಾಯಾಗಟ್ಟ ಬಾಯಾಗಟ್ಟ. ಶಿಕ್ಷಣ ಅನ್ನುವುದು ಹುಲಿ ಹಾಲಿದ್ದಂತೆ, ಕುಡಿದವರು ಗರ್ಜಿಸಲೇಬೇಕು. ಯಾವತ್ತು ಗರ್ಜನೆ ಹೊಡೆಯುವುದು? ಯಾವತ್ತು ಗರ್ಜನೆ ಹೊಡೆಯುವುದು? ಒಂದೇ ಒಂದು ಕ್ಷಣ ವಿಚಾರ ಮಾಡ್ರಿ. ಇಡೀ ಇಂಗ್ಲೆಂಡ್ ಗೌರ್ಮೆಂಟು, ಇಡೀ ಏನು ಡಚ್ಚರು, ಪೋರ್ಚುಗೀಸರು ಅವತ್ತಿನ.